ಎಲ್ಲರಿಗೂ ನಮಸ್ಕಾರ. ನವೆಂಬರ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರ ಪ್ರಮುಖ ಪ್ರಚಲಿತ ಘಟನೆಗಳು. ಪ್ರಶ್ನೆ ಒಂದು: ವಿಧಾನಸಭೆ ಮಸೂದೆಗಳಿಗೆ ಅಂಕಿತ ಹಾಕಲು ರಾಜ್ಯಪಾಲರಿಗೆ ಕಾಲಮಿತಿ ಸಲ್ಲ ಎಂದು ಇತ್ತೀಚೆಗೆ ಸುಪ್ರೀಂ ಮಹತ್ವದ ತೀರ್ಪು ನೀಡಿತು. ಸಂವಿಧಾನದ ಯಾವ ವಿಧಿಯ ಅನ್ವಯ ರಾಜ್ಯಪಾಲರು ಮಸೂದೆಗಳಿಗೆ ಸಹಿ ಹಾಕುತ್ತಾರೆ? ಆಯ್ಕೆಗಳು: ಎ ವಿಧಿ ಒಂದೂರ ನಲವತ್ತೆಂಟು, ಬಿ ವಿಧಿ ಒಂದೂರ ಐವತ್ಮೂರು, ಸಿ ವಿಧಿ ಒಂದೂರ ಅರವತ್ತೊಂದು, ಡಿ ವಿಧಿ ಎರಡ್ನೂರು. ಉತ್ತರ ಸಿ ವಿಧಿ ಒಂದೂರ ಅರವತ್ತೊಂದು. ಪ್ರಶ್ನೆ ಎರಡು: ಇತ್ತೀಚೆಗೆ ಸುದ್ದಿಯಲ್ಲಿರುವ ಘೂಮರ್ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಆಯ್ಕೆಗಳು: A Rajasthan, B Haryana, C Gujarat, D Madhya Pradesh. ಉತ್ತರ ಎ ರಾಜಸ್ಥಾನ. ಪ್ರಶ್ನೆ ಮೂರು: ಭಾರತದಲ್ಲಿ ಡಿಜಿಟಲ್ ಅರೆಸ್ಟ್, ಸ್ಕ್ಯಾಮ್, ಆತಂಕ ಕರೆಗಳನ್ನು ವರದಿ ಮಾಡಲು ಅಧಿಕೃತ ಸಹಾಯವಾಣಿ ಸಂಖ್ಯೆ ಯಾವುದು? ಆಯ್ಕೆಗಳು: ಎ ಒಂದು ಒಂದು ಎರಡು, ಬಿ ಒಂದು ಒಂಬತ್ತು ಎರಡು ಒಂದು, ಸಿ ಒಂದು ಸೊನ್ನೆ ಸೊನ್ನೆ, ಡಿ ಒಂದು ಒಂಬತ್ತು ಮೂರು ಝೀರೋ. ಉತ್ತರ ಡಿ ಒಂದು ಒಂಬತ್ತು ಮೂರು ಸೊನ್ನೆ. ಪ್ರಶ್ನೆ ನಾಲ್ಕು: ಕರ್ನಾಟಕದ ಬಿಟಿಎಸ್ ಎರಡ್ ಸಾವಿರದ ಇಪ್ಪತ್ತೈದರ ಯಾವ ಪ್ರಮುಖ ಫ್ಲಾಗ್ಶಿಪ್ ಕಾರ್ಯಕ್ರಮದಲ್ಲಿ ಡೀಪ್ ಟೆಕ್ ಸ್ಟಾರ್ಟ್ಅಪ್ಗಳಿಗೆ ನಾಲ್ಕುನೂರು ಕೋಟಿ ರೂಪಾಯಿ ಅನುದಾನವನ್ನು ಘೋಷಿಸಲಾಯಿತು? ಆಯ್ಕೆಗಳು: ಎ ಸ್ಟಾರ್ಟ್ಅಪ್ ಕರ್ನಾಟಕ ಪ್ರಶಸ್ತಿಗಳು, B deep tech expo, C ಭವಿಷ್ಯದಲ್ಲಿ ರೂಪಿಸುವವರ ಸಮಾವೇಶದಲ್ಲಿ, ಡಿ ಜಾಗತಿಕ ನಾವೀನ್ಯತಾ ಸಭೆ. ಉತ್ತರ ಸಿ ಭವಿಷ್ಯ ರೂಪಿಸುವವರ ಸಮಾವೇಶದಲ್ಲಿ. ಪ್ರಶ್ನೆ ಐದು: ಇತ್ತೀಚೆಗೆ ಒಂಬತ್ತು ತಿಂಗಳಿನಿಂದ ನಾಲ್ಕು ವರ್ಷದೊಳಗಿನ ವಯಸ್ಸಿನ ಮಕ್ಕಳಿಗೆ ದ್ವಿಚಕ್ರ ವಾಹನಗಳಲ್ಲಿ ಹೆಲ್ಮೆಟ್ ಹಾಗೂ ಸುರಕ್ಷತಾ ಕ್ರಮಗಳು ಕಡ್ಡಾಯ ಎಂದು ಆದೇಶ ನೀಡಿರುವುದು ಯಾವ ರಾಜ್ಯದ ಹೈಕೋರ್ಟ್? ಆಯ್ಕೆಗಳು: A Karnataka high court, B Delhi high court, C Madras high court, D Allahabad high court. ಉತ್ತರ ಎ ಕರ್ನಾಟಕ ಹೈಕೋರ್ಟ್. ಪ್ರಶ್ನೆ: ಕಿವುಡರಿಗೆ ರಾಜ್ಯಮಟ್ಟದ ಕ್ರೀಡಾಕೂಟ ರಾಜ್ಯದ ಯಾವ ನಗರದಲ್ಲಿ ನಡೆಯುತ್ತಿದೆ? ಆಯ್ಕೆಗಳು: A Bengaluru, B Sirsi, C Mysuru, D Hubballi. ಉತ್ತರ ಬಿ ಶಿರಸಿ. ಪ್ರಶ್ನೆ ಏಳು: ಬಿಹಾರದ ನೂತನ ಮುಖ್ಯಮಂತ್ರಿಯಾಗಿ ನಿತೀಶ್ ಕುಮಾರ್ ಮತ್ತೆ ಪ್ರಮಾಣ ವಚನ ಸ್ವೀಕರಿಸಿದ ಬಳಿಕ ಅವರು ದಾಖಲೆಯ ಎಷ್ಟನೆಯ ಬಾರಿಗೆ ಮುಖ್ಯಮಂತ್ರಿಯಾಗಿದ್ದಾರೆ? ಆಯ್ಕೆಗಳು: ಎ ಏಳನೇ ಬಾರಿ, ಬಿ ಎಂಟನೇ ಬಾರಿ, ಸಿ ಒಂಬತ್ತನೇ ಬಾರಿ, ಡಿ ಹತ್ತನೇ ಬಾರಿ. ಉತ್ತರ ಡಿ ಹತ್ತನೇ ಬಾರಿ. ಪ್ರಶ್ನೆ ಎಂಟು: ಭಾರತದ ಐವತ್ತಾರನೆಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಯಾವ ನಗರದಲ್ಲಿ ನಡೆಯುತ್ತಿದೆ? ಆಯ್ಕೆಗಳು: A Kochi, B Goa, C Mumbai, D New Delhi. ಉತ್ತರ ಬಿ ಗೋವಾ.
ಪ್ರಶ್ನೆ ಒಂಬತ್ತು. ಇತ್ತೀಚೆಗೆ ಸುದ್ದಿಯಲ್ಲಿರುವ ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯ ಶಿಕ್ಷಣ ನೀತಿ ಎಸ್ಇಪಿ ರಚಿಸಲು ಯಾರ ಅಧ್ಯಕ್ಷತೆಯಲ್ಲಿ ಆಯೋಗವನ್ನು ರಚಿಸಿತ್ತು? ಆಯ್ಕೆಗಳು: A Sukhdev Thorat, B Kasturi Rangan, C G Parameshwar, D Professor S Joseph. ಉತ್ತರ ಎ ಸುಖದೇವ್ ಥೋರಟ್. ಪ್ರಶ್ನೆ ಹತ್ತು. ಇತ್ತೀಚೆಗೆ ಸುದ್ದಿಯಲ್ಲಿರುವ ಬೆಳಗಾವಿಯ ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಕೃಷ್ಣ ಮೃಗಗಳು ಯಾವ ರೋಗದಿಂದ ಸಾವನ್ನಪ್ಪಿವೆ? ಆಯ್ಕೆಗಳು: ಎ ಕಾಲುಬಾಯಿ ರೋಗ, B anthrax, C haemorrhagic septicaemia ಅಥವಾ ಗಳಲೆ ರೋಗ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಉತ್ತರ ಸಿ ಹೆಮರೇಜಿಕ್ ಸೆಪ್ಟಿಸಿಮಿಯಾ, ಗಳಲೆ ರೋಗ. ಪ್ರಶ್ನೆ ಹನ್ನೊಂದು. ಇತ್ತೀಚೆಗೆ ಕುನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಐದು ಮರಿಗಳಿಗೆ ಜನ್ಮ ನೀಡಿದ ಭಾರತದಲ್ಲಿ ಜನಿಸಿದ ಚೀತಾದ ಹೆಸರು ಏನು? ಆಯ್ಕೆಗಳು: A Mukhi, B Aryan, C Dharti, D Pavan. ಉತ್ತರ ಎ ಮುಖಿ. ಪ್ರಶ್ನೆ ಹನ್ನೆರಡು. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಮಧ್ಯಪ್ರದೇಶದ ನ್ಯಾಯಾಂಗ ಅಧಿಕಾರಿಗಳ ಹೊಸ ನಿವೃತ್ತಿಯ ವಯಸ್ಸು ಎಷ್ಟು? ಆಯ್ಕೆಗಳು: ಎ ಐವತ್ತೆಂಟು ವರ್ಷ, ಬಿ ಅರವತ್ತು ವರ್ಷ, ಸಿ ಅರವತ್ತೊಂದು ವರ್ಷ, ಡಿ ಅರವತ್ತೆರಡು ವರ್ಷ. ಉತ್ತರ ಸಿ ಅರವತ್ತೊಂದು ವರ್ಷ. ಪ್ರಶ್ನೆ ಹದಿಮೂರು. ತುಮಕೂರು ಮೆಟ್ರೋ ವಿಸ್ತರಣೆ ಯೋಜನೆ ಕುರಿತು ರಾಜ್ಯದಲ್ಲಿ ಚರ್ಚೆ ನಡೆಯುತ್ತಿದೆ. ಈ ಒಂದು ಯೋಜನೆಗೆ ಯಾವ ಒಂದು ದೇಶ ಹಣ ಹೂಡಿಕೆ ಮಾಡಲು ಸಿದ್ಧವಾಗಿದೆ? ಆಯ್ಕೆಗಳು: A France, B Qatar, C Germany, D Japan. ಉತ್ತರ ಬಿ ಕತಾರ್. ಪ್ರಶ್ನೆ ಹದಿನಾಲ್ಕು. ಮುಖ್ಯಮಂತ್ರಿ ಮಹಿಳಾ ಉದ್ಯೋಗ ಯೋಜನೆಯಡಿ ಇಪ್ಪತ್ತೊಂದು ಲಕ್ಷ ಮಹಿಳೆಯರಿಗೆ ತಲಾ ಹತ್ತು ಸಾವಿರ ರೂಪಾಯಿ ವರ್ಗಾಯಿಸಿದ್ದು ಭಾರತದ ಯಾವ ರಾಜ್ಯದಲ್ಲಿ? ಆಯ್ಕೆಗಳು: A Bihar, B Rajasthan, C Uttar Pradesh, D Madhya Pradesh. ಉತ್ತರ ಎ ಬಿಹಾರ್. ಪ್ರಶ್ನೆ ಹದಿನೈದು. ಬೀಜ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಮಾರಾಟಕ್ಕೂ ಮೊದಲು ಎಲ್ಲಾ ಬೀಜಗಳ ಯಾವುದು ಕಡ್ಡಾಯ? ಆಯ್ಕೆಗಳು: ಎ ವಿಮೆ, ಬಿ ಸಬ್ಸಿಡಿ, ಸಿ ನೋಂದಣಿ, ಡಿ ರಫ್ತು ಪರವಾನಗಿ. ಉತ್ತರ ಸಿ ನೋಂದಣಿ. ಪ್ರಶ್ನೆ ಹದಿನಾರು. ಮತ್ಸ್ಯ ಆರು ಸಾವಿರ ಸಬ್ಮರ್ಸಿಬಲ್ ಯಾವ ಭಾರತೀಯ ಮಿಷನ್ ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ? ಆಯ್ಕೆಗಳು: ಎ ಸಾಗರ್ಮಾಲಾ ಯೋಜನೆ, ಬಿ ಗಗನ್ಯಾನ್ ಯೋಜನೆ, ಸಿ ನೀಲಿ ಆರ್ಥಿಕ ಯೋಜನೆ, ಡಿ ಒಳ ಸಮುದ್ರಯಾನ ಯೋಜನೆ. ಉತ್ತರ ಡಿ ಒಳ ಸಮುದ್ರಯಾನ ಯೋಜನೆ.
ಪ್ರಶ್ನೆ ಹದಿನೇಳು. ಎರಿಕ್ಸನ್ ಮೊಬಿಲಿಟಿ ವರದಿ ಪ್ರಕಾರ ಭಾರತದಲ್ಲಿ ಫೈವ್ ಜಿ ಚಂದಾದಾರರ ಸಂಖ್ಯೆ ನೂರು ಕೋಟಿಯನ್ನು ಯಾವ ವರ್ಷದ ವೇಳೆಗೆ ದಾಟುವ ನಿರೀಕ್ಷೆ ಇದೆ? ಆಯ್ಕೆಗಳು: ಎ ಎರಡು ಸಾವಿರದ ಮೂವತ್ತು, ಬಿ ಎರಡು ಸಾವಿರದ ಮೂವತ್ತೊಂದು, ಸಿ ಎರಡು ಸಾವಿರದ ಮೂವತ್ತೆರಡು, ಡಿ ಎರಡು ಸಾವಿರದ ಮೂವತ್ತೈದು. ಉತ್ತರ ಬಿ ಎರಡು ಸಾವಿರದ ಮೂವತ್ತೊಂದು. ಪ್ರಶ್ನೆ ಹದಿನೆಂಟು. ಇತ್ತೀಚಿನ ಫಿಫಾ ವಿಶ್ವ ರ್ಯಾಂಕಿಂಗ್ನಲ್ಲಿ ಭಾರತ ಯಾವ ಸ್ಥಾನಕ್ಕೆ ಕುಸಿದಿದೆ? ಆಯ್ಕೆಗಳು: ಎ ಒಂದೂರ ಇಪ್ಪತ್ತೆಂಟು, ಬಿ ಒಂದೂರ ಮೂವತ್ತೈದು, ಸಿ ಒಂದೂರ ನಲವತ್ತು, ಡಿ ಒಂದೂರ ನಲವತ್ತೆರಡು. ಉತ್ತರ ಡಿ ಒಂದೂರ ನಲವತ್ತೆರಡನೇ ಸ್ಥಾನ. ಪ್ರಶ್ನೆ ಹತ್ತೊಂಬತ್ತು. ಎರಡು ಸಾವಿರದ ಇಪ್ಪತ್ತೈದರ ಚೆಸ್ ವಿಶ್ವಕಪ್ ಎಲ್ಲಿ ನಡೆಯುತ್ತಿದೆ? ಆಯ್ಕೆಗಳು: A Goa Bharat, B Batumi Georgia, C Dubai U A E, D Riyadh Saudi Arabia. ಉತ್ತರ ಗೋವಾ ಭಾರತ. ಪ್ರಶ್ನೆ ಇಪ್ಪತ್ತು. ಎರಡು ಸಾವಿರದ ಇಪ್ಪತ್ತೈದರ ವರ್ಲ್ಡ್ ಬಾಕ್ಸಿಂಗ್ ಕಪ್ ಫೈನಲ್ಸ್ ಯಾವ ಸ್ಥಳದಲ್ಲಿ ಹಾಗೂ ಯಾವ ದೇಶದಲ್ಲಿ ನಡೆದವು? ಆಯ್ಕೆಗಳು: A Goa Bharat, B Doha Qatar, C Bangkok Thailand, D Greater Noida Bharat. ಉತ್ತರ ಡಿ ಗ್ರೇಟರ್ ನೋಯ್ಡಾ ಭಾರತ. ಧನ್ಯವಾದಗಳು.